Hi friends, welcome back to Shriveda Education channel. ಇಂದು ನಾನು ವಿಜ್ಞಾನದಲ್ಲಿ ಕಂಡುಬರುವಂಥ ಪ್ರಮುಖವಾದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ T T, G P S R, H S T ಅಲ್ಲಿ ಇದರ ಮೇಲೆ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇದೆ. ಜೊತೆಗೆ ಈ ಹಿಂದೆ ಕೇಳಿದಂಥ ಪ್ರಶ್ನೆಗಳನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದ ಕೊನೆ ತನಕ ನೋಡ್ರಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ವಿಜ್ಞಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A Sir Isaac Newton, option B Aristotle, option C Roger Bacon, option D Robert Brown. ಹಾಗಾದ್ರೆ ವಿಜ್ಞಾನದ ಪಿತಾಮಹ ಅಂತ ಯಾರನ್ನು ಕರೀತಾರ ಅಂತ ನೋಡಿದಾರ Roger Bacon. Roger Baker Bacon ಅವರನ್ನ ವಿಜ್ಞಾನದ ಪಿತಾಮಹ ಅಂತ ಕರೀತಾರೆ. ಹಾಗಾದ್ರೆ ಇನ್ನು ಉಳಿದವ್ರನ್ನ ಏನಂತ ಕರೀತಾರ ನೋಡಿದ್ರ ಗ್ರಾವಿಟಿ ಗುರುತ್ವ ಪಿತಾಮಹ ಅಂತ ಯಾರನ್ನ ಕರೀತಾರ? ಸರ್ ಐಸಾಕ್ ನ್ಯೂಟನ್ ಅವರನ್ನ ಕರೀತಾರ. ಅರಿಸ್ಟಾಟಲ್ ಅನ್ನ ಜೀವಶಾಸ್ತ್ರದ ಪಿತಾಮಹ, ಬಯಾಲಜಿ ಪಿತಾಮಹ ಯಾರು? ಅರಿಸ್ಟಾಟಲ್. ನೆಕ್ಸ್ಟ್ ರಾಬರ್ಟ್ ಬ್ರೌನ್ ಅವ್ರನ್ನ ಏನಂತ ಕರೀತಾರ? ನ್ಯೂಕ್ಲಿಯಸ್ ಪಿತಾಮಹ. ನ್ಯೂಕ್ಲಿಯಸ್ ಪಿತಾಮಹ ಯಾರಂತ ಯಾರನ್ನ ಕರೀತಾರ? ರಾಬರ್ಟ್ ಬ್ರೌನ್ ಕರೀತಾರ. ಹಾಗಾದ್ರೆ ವಿಜ್ಞಾನದ ಪಿತಾಮಹ ಅಂತ ಯಾರನ್ನ ಕರೀತಾರ ಅಂದ್ರೆ ರೋಜರ್ ಬೇಕನ್ ಅವರನ್ನ ಕರೀತಾರ. ಮುಂದಿನ ಪ್ರಶ್ನೆ, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣ ಯಾವ್ದಂತ ಕೇಳಿದಾರೆ. ಇದು ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತ್ ಮೂರರಲ್ಲಿ ಕೇಳಿದಂತ ಪ್ರಶ್ನೆ, ರಿಪೀಟೆಡ್ ಪ್ರಶ್ನೆ ಐತ್ ನೋಡಿ ಇದು. ಹಾಗಾದ್ರೆ ಆಪ್ಷನ್ ಎ ವಾಯುಮಂಡಲದ ಬೆಳಕಿನ ಪ್ರತಿಫಲನ, ವಾಯುಮಂಡಲದಲ್ಲಿನ ಬೆಳಕಿನ ವಕ್ರೀಭವನ, ವಾಯುಮಂಡಲದ ಬೆಳಕಿನ ಚದುರುವಿಕೆ, ವಾಯುಮಂಡಲದಲ್ಲಿನ ಬೆಳಕಿನ ಆಂತರಿಕ ಪ್ರತಿಫಲನ. ಹಾಗಾದ್ರೆ ಇದರ ಸರಿಯಾದ ಉತ್ತರ ವಾಯುಮಂಡಲದಲ್ಲಿನ ವಕ್ರೀಭವನ ಅಂತ ಹೇಳ್ಬೋದು. ಹಾಗಾದ್ರ ಈ ವಾಯುಮಂಡಲದಲ್ಲಿನ ಬೆಳಕಿನ ಪ್ರತಿಫಲನಕ್ಕೆ ಉದಾಹರಣೆ ನೋಡಿದ್ರೆ ನಾವು ಸಾಮಾನ್ಯವಾಗಿ ನಮ್ಗೆ ವಸ್ತುಗಳು ಕಾಣ್ತಾವಂತ. ಹಾಗಾದ್ರೆ ಯಾವುದೋ ವಸ್ತುಗಳು ನಮ್ಗೆ ಕಾಣಿಸ್ಬೇಕಾದ್ರೆ ನಮ್ಮ ಕಣ್ಣಿನ ಮೇಲೆ ನಮ್ಮ ಕಣ್ಣಿನ ಮೇಲೆ ಫಸ್ಟ್ ಬೆಳಕು ಬಿದ್ದ ಆ ಆ ಬೆಳಕೇನಾಗೈತಿ ಪ್ರತಿಫಲನ ಹೊಂದಿದಾಗ ನಮ್ಮ ಮುಂದಿನ ವಸ್ತುಗಳು ಕಾಣ್ತಾವ, ಹೌದಾ? ಹಾಗಾದ್ರೆ ವಾಯುಮಂಡಲದ ಬೆಳಕಿನ ಚದುರುವಿಕೆಗೆ ಉದಾಹರಣೆ ನೋಡೋದಾದ್ರೆ ಆಕಾಶದ ಬಣ್ಣ ನೀಲಿಯಾಗಿ ಕಾಣೋದು, ಸಮುದ್ರದ ಬಣ್ಣ ನೀಲಿಯಾಗಿ ಕಾಣೋದು, ಅದಲ್ಲದೆ ಸೂರ್ಯೋದಯ ಮತ್ತು ಸೂರ್ಯಾಸ್ತಕ್ಕೆ ಮುಂಚೆ ಸೂರ್ಯನ ಕೆಂಪಾಗಿ ಕಾಣ್ತಾ ಇದಕ್ಕೆ ಯಾವ್ದಕ್ಕೆ ಉದಾಹರಣೆ ಅಂತ ನೋಡೋದಾದ್ರೆ ಬೆಳಕಿನ ಚದುರುವಿಕೆ ಉದಾಹರಣೆ. ವಾಯುಮಂಡಲದ ಬೆಳಕಿನ ಆಂತರಿಕ ಪ್ರತಿಫಲನಕ್ಕೆ ಉದಾಹರಣೆ ನೋಡಿದ್ರೆ ಟಾರ್ ರಸ್ತೆಯ ಮೇಲೆ ನೀರಿನ ಹನಿಗಳು ಕಾಣೋದು, ಇದು ವಾಯುಮಂಡಲದ ಬೆಳಕಿನ ಆಂತರಿಕ ಪ್ರತಿಫಲನಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಹಾಗಾದ್ರೆ ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತ, ಶೀಘ್ರ ಸೂರ್ಯೋದಯ ಆಗುವುದು ಮತ್ತು ಲೇಟಾಗಿ ಸೂರ್ಯ ಮುಳುಗೋದಕ್ಕ ಬೇಗ ಸೂರ್ಯ ಉದಯ ಕಾರಣ ಯಾವ್ದಂದ್ರ ವಾಯುಮಂಡಲದ ಬೆಳಕಿನ ವಕ್ರೀಭವನ ಅಂತ ಹೇಳ್ಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ರಕ್ತ ಪರಿಚಲನೆಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? Option A Karl Landsteiner, option B William Harvey, option C Robert Hooke, option C John Gregor Mendel. ಹಾಗಾದ್ರೆ ರಕ್ತ ಪರಿಚಲನೆ ಕಂಡುಹಿಡಿದ ವಿಜ್ಞಾನಿ ಯಾರಂತ ನೋಡಿದ್ರ ವಿಲಿಯಂ ಹಾರ್ವೆ ಇವರ ರಕ್ತ ಪರಿಚಲನೆಯನ್ನ ಕಂಡುಹಿಡಿದಾರೆ. ಹಾಗಾದ್ರೆ ಕಾರ್ಲ್ ಲ್ಯಾಂಡ್ಸ್ಟೀನರ್ ಅವ್ರು ಏನ್ ಕಂಡುಹಿಡಿದಾರ ಅಂದ್ರ ರಕ್ತದ ಗುಂಪನ್ನ ಕಂಡುಹಿಡಿದಾರ. ರಕ್ತದ ಗುಂಪನ್ನು ಕಂಡುಹಿಡಿದ ವಿಜ್ಞಾನಿ ಯಾರಂತ ಕೇಳ್ಬೋದು, Karl Landsteiner. Next Robert Hooke ಅವ್ರು ಏನ್ ಕಂಡುಹಿಡಿದಾರ ಅಂತ ನೋಡಿದ್ರೆ ಜೀವಕೋಶವನ್ನ ಕಂಡುಹಿಡಿದಾರ. ಜೀವಕೋಶವನ್ನ ಕಂಡುಹಿಡಿದವ್ರು ಯಾರಂತ ಕೇಳ್ಬೋದು ಮುಂದಿನ ಮುಂಬರುವ ಎಕ್ಸಾಮ್ಗಳಲ್ಲಿ Robert Hooke. John Gregor Mendel ಅವ್ರು ಏನ್ ಕಂಡುಹಿಡಿದಾರ ಅಂತ ತಳಿಶಾಸ್ತ್ರ, ತಳಿಶಾಸ್ತ್ರದ ಪಿತಾಮಹ ಅಂತ ಯಾರನ್ನ ಕರೀತಾರ ಅಂತ ನೋಡೋದಾದ್ರೆ ಜಾನ್ ಗ್ರೆಗರ್ ಮೆಂಡಲ್ ಅವರನ್ನ ಕರೀತಾರ.
ಹಾಗಾದ್ರೆ ರಕ್ತ ಪರಿಚಲನೆ ಕಂಡುಹಿಡಿದ ವಿಜ್ಞಾನಿ ವಿಲಿಯಂ ಹಾರ್ವೆ. ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಎಷ್ಟು? Option A seven point four, option B seven, option C ten, option C sorry option D five point six. ಹಾಗಾದ್ರೆ ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಎಷ್ಟೈತೆ ಅಂತ ನೋಡಿದ್ರೆ ಸೆವೆನ್ ಐತೆ ನೋಡ್ರಿ. ಹಾಗಾದ್ರೆ ಇದೊಂದು ಪಿ ಎಚ್ ಒಂದು ಸ್ಕೇಲ್ ಐತಿ. ಪಿ ಎಚ್ ಸ್ಕೇಲ್ದಾಗ ಜೀರೋದಿಂದ ಹದಿನಾಲ್ಕರೊಳಗೆ ಐತಿ ಸ್ಕೇಲ್ದಾಗ. ಆಮೇಲೆ ಜೀರೋದಿಂದ ಏಳರೊಳಗಿನ ಸಂಖ್ಯೆ ಬರುವಂಥ ಏನಂತಾವ ಆಸಿಡ್ ಅಂತೀವಿ. ಏಳು ಮೇಲ್ಪಟ್ಟಗಳನ್ನ ಬೇಸ್ ಅಂತ ಕೇಳ್ತೀವಿ, ಅಂದ್ರೆ ಪ್ರತ್ಯಾಮ್ಲ ಅಂತ ಹೇಳ್ತೀವಿ. ಹಾಗಾದ್ರೆ ಎಕ್ಸಾಕ್ಟ್ ಸೆವೆನ್ ತಟಸ್ಥ ಅಂತ ಹೇಳ್ತೀವಿ. ಹಾಗಾದ್ರೆ ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಎಷ್ಟೈತಿ? ಸೆವೆನ್ ಐತಿ. ಹಾಗಾದ್ರೆ ಸೆವೆನ್ ಪಾಯಿಂಟ್ ಫೋರ್ ಎದ್ರ ಪಿ ಎಚ್ ಮೌಲ್ಯ ಅಂತ ನೋಡೋದಾದ್ರೆ ರಕ್ತದ ಪಿ ಎಚ್ ಮೌಲ್ಯ ಇದು, ಹೌದಾ? ನೆಕ್ಸ್ಟ್ ಹತ್ತು ಹತ್ತು ಎದ್ರ ಪಿ ಎಚ್ ಮೌಲ್ಯ ಅಂತ ನೋಡೋದಾದ್ರೆ milk of magnesia. Milk of ಮ್ಯಾಗ್ನೇಷಿಯಾದ P H ಮೌಲ್ಯ ಎಷ್ಟು ಅಂತ ನೋಡೋದಾದ್ರೆ ಟೆನ್, ಹೌದಾ? ನೆಕ್ಸ್ಟ್ ಫೈವ್ ಪಾಯಿಂಟ್ ಸಿಕ್ಸ್ ಎದ್ರ ನೋಡೋದಾದ್ರೆ ಮಳೆ ನೀರಿಂದ ನೋಡ್ರಿ. ಮಳೆ ನೀರಿಂದ ಪಿ ಎಚ್ ಮೌಲ್ಯ ಎಷ್ಟು ಅಂತ ನೋಡಿದ್ರೆ ಫೈವ್ ಪಾಯಿಂಟ್ ಸಿಕ್ಸ್. ಹಾಗಾದ್ರೆ ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಸೆವೆನ್ ಅಂತ ಹೇಳ್ಬೋದು. ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ವಾಹನಗಳ ಚಲಿಸಿದ ದೂರವನ್ನು ಕಂಡುಹಿಡಿಯಲು ಬಳಸುವ ಉಪಕರಣ ಯಾವುದು? ಇದು ಜಿ ಪಿ ಟಿ ಎರಡು ಸಾವಿರದ ಇಪ್ಪತ್ತೆರಡು ಜಿ ಪಿ ಟಿಯಲ್ಲಿ ಕೇಳಿದಂಥ ಪ್ರಶ್ನೆ ಆಗಿತ್ತು ನೋಡ್ರಿ. Option A speedometer, option B lactometer, option C odometer, option C sorry option D hydrometer. ಹಾಗಾದ್ರೆ ವಾಹನಗಳ ಚಲಿಸಿದ ದೂರವನ್ನು ಕಂಡುಹಿಡಿಯಲು ಬಳಸುವ ಉಪಕರಣ ಯಾವುದಂತ ನೋಡೋದಾದ್ರೆ ಆಪ್ಷನ್ ಸಿ ಓಡೋಮೀಟರ್. ಹಾಗಾದ್ರೆ ಸ್ಪೀಡೋಮೀಟರ್ ಏನು ಅಳತೆ ಮಾಡ್ತೇವೆ ನಾವು? ಸ್ಪೀಡೋಮೀಟರ್ಲಿ ವಾಹನಗಳ ವೇಗವನ್ನು ಅಳತೆ ಮಾಡ್ತೀವಿ ನೋಡ್ರಿ. ವಾಹನಗಳ ವೇಗವನ್ನು ನಾವು ಎದರಿಂದ ಮೂಲಕ ಅಳತೆ ಮಾಡ್ತೀವಿ ಅಂತ ನೋಡಿದ್ರೆ ಸ್ಪೀಡೋಮೀಟರ್. ಲ್ಯಾಕ್ಟೋಮೀಟರ್ ಏನು ಅಳತೆ ಮಾಡ್ತೀವಿ ಅಂದ್ರೆ ಹಾಲಿನ ಸಾಂದ್ರತೆ. ಹಾಲಿನ ಸಾಂದ್ರತೆಯನ್ನು ಅಳೆಯುವ ಸಾಧನ ಯಾವುದಂತ ಲ್ಯಾಕ್ಟೋಮೀಟರ್. ನೆಕ್ಸ್ಟ್ ಹೈಡ್ರೋಮೀಟರ್ ಯಾವುದನ್ನ ಸಾರಿ ಹೈಡ್ರೋಮೀಟರ್ ಏನು ಅಳತೆ ಮಾಡ್ತೀವಿ ನಾವು? ದ್ರವದ ಸಾಂದ್ರತೆ. ದ್ರವದ ಸಾಂದ್ರತೆಯನ್ನು ಯಾವುದರ ಮೂಲಕ ಅಳತೆ ಮಾಡ್ತೀವಿ ನಾವು? ಹೈಡ್ರೋಮೀಟರ್. ಇದು ಕೂಡ ಹಿಂದೆ ಪ್ರಶ್ನೆ ಆಗಿದೆ ನೋಡ್ರಿ. ದ್ರವದ ಸಾಂದ್ರತೆಯನ್ನು ಅಳೆಯುವ ಸಾಧನ ಹೈಡ್ರೋಮೀಟರ್. ಹಾಗಾದ್ರೆ ವಾಹನಗಳ ಚಲಿಸಿದ ದೂರವನ್ನು ಕಂಡುಹಿಡಿಯಲು ಬಳಸುವ ಉಪಕರಣ ಯಾವುದಂತ ನೋಡಿದ್ರೆ ಓಡೋಮೀಟರ್. ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಸಾಂದ್ರತೆ ಆರನೇ ಪ್ರಶ್ನೆ, ಸಾಂದ್ರತೆ ಎಸ್ ಐ ಮಾನ ಯಾವುದು? ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿದಂಥ ಪ್ರಶ್ನೆ ನೋಡ್ರಿ. Option A K G per meter cube, option B K G per meter square, option C K G meter cube, option D K G per meter square. ಹಾಗಾದ್ರೆ ಸಾಂದ್ರತೆಯ ಎಸ್ ಐ ಮಾನ ಯಾವ್ದಂತ ನೋಡಿದ್ರೆ K G per meter cube. ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ತರಂಗ ದೂರ ಮತ್ತು ಆವೃತ್ತಿಯ ಎಸ್ ಐ ಮಾನಗಳು ಕ್ರಮವಾಗಿ. ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿದಂಥ ಪ್ರಶ್ನೆ ಆಗೈತೆ ನೋಡ್ರಿ. ತರಂಗ ದೂರ ಮತ್ತು ಆವೃತ್ತಿ ನಾವು ಯಾವ್ದ್ರ ಮೂಲಕ ಅಳತೆ ಮಾಡ್ತೀವಿ ಅಂತ ನೋಡಿದ್ರೆ ನೋಡ್ರಿ, ಆಪ್ಷನ್ ಎ ಹರ್ಟ್ಸ್ ಮತ್ತು ಮೀಟರ್, ಆಪ್ಷನ್ ಬಿ ಕ್ಯಾಂಡೆಲಾ ಮತ್ತು ಡೆಸಿಬಲ್, ಆಪ್ಷನ್ ಸಿ ಮೀಟರ್ ಮತ್ತು ಹರ್ಟ್ಸ್, ಆಪ್ಷನ್ ಡಿ ಡೆಸಿಬಲ್ ಮತ್ತು ಕ್ಯಾಂಡೆಲಾ. ಹಾಗಾದ್ರೆ ತರಂಗ ದೂರ ಮತ್ತು ಆವೃತ್ತಿ, ಫಸ್ಟ್ ತರಂಗ ದೂರವನ್ನು ನಾವು ಮೀಟರ್ದಾಗ ಅಳತೆ ಮಾಡ್ತೀವಿ, ಆವೃತ್ತಿಯನ್ನು ನಾವು ಹರ್ಟ್ಸ್ದಾಗ ಅಳತೆ ಮಾಡ್ತೀವಿ. ಹಾಗಾದ್ರೆ ಮೀಟರ್ ಮತ್ತು hertz, option C is right answer. ಹಾಗಾದ್ರೆ ಕ್ಯಾಂಡೆಲನ್ನ ಬೆಳಕಿನ ಲುಮಿನಸ್ ಇಂಟೆನ್ಸಿಟಿಯನ್ನು ಎದ್ರ ಮೂಲಕ ಅಳತೆ ಮಾಡ್ತೀವಿ ಅಂದ್ರೆ ಕ್ಯಾಂಡೆಲಾ ಮೂಲಕ ಅಳತೆ ಮಾಡ್ತೀವಿ. ಡೆಸಿಬಲ್ ಇದನ್ನ ಶಬ್ದವನ್ನ ಅಳತೆ ಮಾಡ್ತೀವಿ, ಶಬ್ದದ ಎಸ್ ಐ ಮಾನ ಡೆಸಿಬಲ್.
ಈ ಪ್ರಶ್ನೆ ಅರ್ಥ ಆಯ್ತು ಅನ್ಕೊಂಡಿನಿ. ಮುಂದಿನ ಪ್ರಶ್ನೆ, ಜೀವಕೋಶದ ರಾಸಾಯನಿಕ ಕಾರ್ಖಾನೆ ಯಾವುದು? ನೋಡಿ, option A mitochondria, option B lysosome, option C ribosome, option D Golgi ಸಂಕೀರ್ಣ. ಡೈರೆಕ್ಟ್ ಕಾರ್ಖಾನೆಯಿಂದ ನೋಡಿದ ತಕ್ಷಣ ಏನ್ ಮಾಡೋದು, ನಮ್ಮ ತಲೆಗೆ ಬರೋದು ರೈಬೋಸೋಮ್ ಬರ್ತೀವಿ. ಹಾಗಾದ್ರೆ ರೈಸೋ ರೈಬೋಸೋಮ್ ಇದ್ರ ಆನ್ಸರ್ ಅಲ್ಲ. ಜೀವಕೋಶದ ರಾಸಾಯನಿಕ, ಇಲ್ಲಿ ವರ್ಡ್ ಐತಿ ರಾಸಾಯನಿಕ, ಅದು ಪ್ರೋಟೀನ್ ಕಾರ್ಖಾನೆ ಅಂದ್ರೆ ರೈಬೋಸೋಮ್, ರಾಸಾಯನಿಕ ಅಂದ್ರೆ ಗಾಲ್ಗಿ ಸಂಕೀರ್ಣ. Option D is a right answer. ಹೌದಾ? ಹಾಗಾದ್ರ ಮೈಟೋಕಾಂಡ್ರಿಯಾ ಏನಂತ ಕರಿತೀವಿ ನಾವು? ಶಕ್ತಿ ಉತ್ಪಾದನೆ ಕೇಂದ್ರ, ನಮ್ಮ ದೇಹದ ಶಕ್ತಿ ಉತ್ಪಾದನೆ ಕೇಂದ್ರ ಅಂತ ಕರಿತೀವಿ. ಹ್ಮ್ ಉತ್ಪಾದನೆ ಕೇಂದ್ರ. ನೆಕ್ಸ್ಟ್ ಲೈಸೋಸೋಮ್ ಏನಂತೀವಿ? ಆತ್ಮಹತ್ಯಾ ಆತ್ಮಹತ್ಯಾ ಸಂಚಿ ಅಥವಾ ಚೀಲ ಅಂತ ಕೂಡ ಕರಿತೀವಿ, ಸುಸೈಡ್ ಬ್ಯಾಗ್ಸ್ ಅಂತ ಕೂಡ ಕರಿತೀವಿ. ರೈಬೋಸೋಮ್ ಪ್ರೋಟೀನ್ ಕಾರ್ಖಾನೆ, ಪ್ರೋಟೀನ್ ಕಾರ್ಖಾನೆ ಮತ್ತು ರಾಸಾಯನಿಕ ಕಾರ್ಖಾನೆ ಡಿಫ್ರೆನ್ಸ್ ಐತಿ. ಮುಂಬರುವ ಎಕ್ಸಾಮ್ ಕೇಳ್ಬೋದು ಇದ್ರ ಮೇಲೆ. ಈ ಮೈಟೋಕಾಂಡ್ರಿಯಾನ ಶಕ್ತಿ ಉತ್ಪಾದನೆ ಕೇಂದ್ರ ಇದು ಕೂಡ ಹಿಂದೆ ಎಕ್ಸಾಮ್ನಾಗ ಡಿ ಟಿ ಪ್ರಶ್ನೆ ಕೇಳಿದಾರೆ ಇದನ್ನು ಕೂಡ. ಹಾಗಾದ್ರೆ ಜೀವಕೋಶದ ರಾಸಾಯನಿಕ ಕಾರ್ಖಾನೆ ಯಾವ್ದು ಅಂತ ನೋಡಿದ್ರೆ ಗಾಲ್ಗಿ ಸಂಕೀರ್ಣ. Option D is the right answer. ಮುಂದಿನ ಪ್ರಶ್ನೆ, ಕ್ರೀಡಾಪಟುಗಳಿಗೆ ಬೇಗನೆ ಚೈತನ್ಯ ತುಂಬಲು ಯಾವುದನ್ನು ನೀಡುತ್ತಾರೆ? Option A fructose, option B galactose, option C glucose, option D sucrose. ಕ್ರೀಡಾಪಟುಗಳಿಗೆ ಬೇಗನೆ ಚೈತನ್ಯ ತುಂಬಲು ನಾವು ಯಾವುದನ್ನು ಕೊಡ್ತೀವಿ ಅಂದ್ರೆ ಗ್ಲೂಕೋಸನ್ನು ಕೊಡ್ತೀವಿ. Option C is the right answer. Option B L option A ಎಲ್ಲಿ ಕಾಣ್ತೈತಿ? ಫ್ರುಕ್ಟೋಸ್ ಎಲ್ಲಿ ಕಾಣ್ತೈತಿ? ಜೇನುತುಪ್ಪದಾಗ ಕಾಣ್ತೈತಿ. ಇದನ್ನ ಫ್ರೂಟ್ ಶುಗರ್ ಕೂಡ ಅಂತಾರೆ. ಹೌದಾ? ಫ್ರೂಟ್ ಶುಗರ್ ಅಂತಾರೆ. ನೆಕ್ಸ್ಟ್ ಆಪ್ಷನ್ ಇದ ಆಪ್ಷನ್ ಬಿ ಗ್ಯಾಲಕ್ಟೋಸ್ ಮಿಲ್ಕ್ದಾಗ ಕಂಡು ಬರ್ತೈತಿ, ಇದನ್ನ ಮಿಲ್ಕ್ ಶುಗರ್ ಅಂತಾರೆ. ನೆಕ್ಸ್ಟ್ ಸುಕ್ರೋಸ್ ಇದ ಕಬ್ಬಿನ ಕಂಡು ಬರ್ತೈತಿ, ಇದನ್ನ ಟೇಬಲ್ ಶುಗರ್ ಅಂತಾರೆ. ಹೌದಾ? ಈಗೂ ಕೂಡ ಮುಂದೆ ಪ್ರಶ್ನೆ ಬರ್ಬೋದು. ಗ್ಲೂಕೋಸನ್ನ ಬ್ಲಡ್ ಶುಗರ್ ಅಂತಾರ. ನೆಕ್ಸ್ಟ್ ಗ್ರೇಪ್ ಶುಗರ್ ಕೂಡ ಅಂತಾರೆ. ಹ್ಮ್ ಹಾಗಾದ್ರೆ ಕ್ರೀಡಾಪಟುಗಳ ಬೇಗನೆ ಚೈತನ್ಯ ನೋಡಲು ನಾವೇನು ಕೊಡ್ತೀವಿ? ಗ್ಲೂಕೋಸನ್ನು ಕೊಡ್ತೀವಿ. ಹಾಗಾದ್ರೆ ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ, ಎಲ್ ಪಿ ಜಿಯ ಕ್ಯಾಲೋರಿ ಮೌಲ್ಯ ಎಷ್ಟು? ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇಳಿದಂಥ ಪ್ರಶ್ನೆ ಆಗಿದೆ. ಇಲ್ಲಿ ಆಪ್ಷನ್ ಎ ಒಂದ್ ಲಕ್ಷ ಐವತ್ತು ಸಾವಿರ kilojoule per KG, option B ಐವತ್ತೈದು ಸಾವಿರ kilojoule per KG, option C ನಲವತ್ತೈದು ಸಾವಿರ kilojoule per KG, option D ಐವತ್ತು ಸಾವಿರ ಕಿಲೋಜೂಲ್ ಪರ್ ಕೆಜಿ. ಹಾಗಾದ್ರೆ ಎಲ್ ಪಿ ಜಿಯ ಕ್ಯಾಲೋರಿಯ ಮೌಲ್ಯ ಎಷ್ಟೈತೆ ಅಂತ ನೋಡೋದಾದ್ರೆ, ಸಾರಿ ಐವತ್ತೈದು ಸಾವಿರ kilojoule per KG. Option B is the right answer. ಹಾಗಾದ್ರೆ ಇದು ಒಂದ್ ಲಕ್ಷ ಐವತ್ತು ಸಾವಿರ ಎದ್ರದಂತ ನೋಡೋದಾದ್ರೆ, ಒಂದ್ ಲಕ್ಷ ಐವತ್ತು ಸಾವಿರ ಕಿಲೋಜೂಲ್ ಪರ್ ಕೆಜಿ ಎದ್ರದಂತ ನೋಡಿದ್ರೆ ಹೈಡ್ರೋಜನ್ ಇದು ಹೈಡ್ರೋಜನ್ದ ಕ್ಯಾಲೋರಿ ಮೌಲ್ಯ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೈಡ್ರೋಜನ್ ಕೇಳ, ಇಪ್ಪತ್ತ್ಮೂರದಾಗ ಎಲ್ ಪಿ ಜಿ ಕೇಳ್ಯಾರ. ಮುಂದೆ ಮುಂಬರುವ ಎಕ್ಸಾಮಲ್ಲಿ ಇದ್ರ ಮೇಲೆ ಕೇಳ್ಬೋದು. ಹಾಗಾದ್ರೆ ನಲವತ್ತೈದು ಸಾವಿರ ಯಾವ್ಯಾವ್ದು ಐತಂದ್ರ ಪೆಟ್ರೋಲ್, ಪೆಟ್ರೋಲ್, ಡೀಸೆಲ್, ಪೆಟ್ರೋಲ, ಡೀಸೆಲ ಮತ್ತು ಕೆರೋಸಿನ್ ಇದರ ಪಿ ಎಚ್ ಮೌಲ್ಯ ಎಷ್ಟ? ನಲವತ್ತೈದು ಸಾವಿರ ಕಿಲೋಜೂಲ್ ಪರ್ ಕೆ ಜಿ ಇದೆ. ಹಾಗಾದ್ರೆ ಐವತ್ತು ಸಾವಿರ ಎತ್ತರದೈತಿ ಅಂದ್ರೆ C N G, compressed natural gas ಅಂತ ಹೇಳ್ತೀವಿ. ಅದ್ರದ ಮತ್ತು ಬ್ಯೂಟೇನ್ ಎಷ್ಟೈತಿ? ಐವತ್ತು ಸಾವಿರ ಕಿಲೋಜೂಲ್ ಪರ್ ಕೆ ಜಿ ಐತಿ ನೋಡ್ರಿ. ಹಾಗಾದ್ರೆ ಎಲ್ ಪಿ ಜಿದ ಎಷ್ಟೈತಿ? ಐವತ್ತೈದು ಸಾವಿರ kilojoule per K G. Next ಮುಂದಿನ ಪ್ರಶ್ನೆ, ದೇಹದಲ್ಲಿ ಕೊಬ್ಬು ಸಂಗ್ರಹವಾಗುವ ಅಂಗಾಂಶ ಯಾವುದು? ಇದು ಎರಡ್ ಸಾವಿರದ ಇಪ್ಪತ್ತೆರಡರ ಟಿ ಇ ಟಿಯಲ್ಲಿ ಕೇಳಿದಂಥ ಪ್ರಶ್ನೆ ನೋಡ್ರಿ. ಆಪ್ಷನ್ ಎ ಸ್ನಾಯು ಅಂಗಾಂಶ, ಆಪ್ಷನ್ ಬಿ ಅಡಿಪೋಸ್ ಅಂಗಾಂಶ, ಆಪ್ಷನ್ ಸಿ ಏರಿಯೋಲಾರ್ ಅಂಗಾಂಶ, ಆಪ್ಷನ್ ಡಿ ಅನುಲೇಪಕ ಅಂಗಾಂಶ. ಹಾಗಾದ್ರೆ ದೇಹದಲ್ಲಿ ಕೊಬ್ಬು ಎಲ್ಲಿ ಸಂಗ್ರಹ ಆಕೈತಿ ಅಂತ ನೋಡೋದಾದ್ರೆ ಅಡಿಪೋಸ್ ಅಂಗಾಂಶದಾಗ ಸಂಗ್ರಹ ಆಕೈತಿ. Option B the right answer. ಹಾಗಾದ್ರೆ ಸ್ನಾಯು ಅಂಗಾಂಶ ಏನ್ ಮಾಡ್ತೈತಿ ಅಂದ್ರ ದೇಹ ನಮ್ಮ ದೇಹದ ಚಲನೆಗೆ ಸಹಾಯ ಮಾಡ್ತೈತಿ, ಹೌದಾ? ನೆಕ್ಸ್ಟ್ ಏರಿಯೋಲಾರ್ ಅಂಗಾಂಶ ಏನ್ ಮಾಡ್ತೈತಿ ಅಂತ ನೋಡೋದಾದ್ರೆ ಬ್ಯಾಕ್ಟೀರಿಯಾದಿಂದ ನಮ್ಮ ದೇಹವನ್ನು ರಕ್ಷಣೆ ಮಾಡ್ತೈತಿ. ಬ್ಯಾಕ್ಟೀರಿಯಾದಿಂದ ದೇಹದ ರಕ್ಷಣೆ ಯಾವ ಅಂಗಾಂಶ ಮಾಡ್ತೈತಿ ಅಂತ ನೋಡೋದಾದ್ರೆ ಏರಿಯೋಲಾರ್ ಅಂಗಾಂಶ. ಹಿಂಗು ಮುಂದ್ ಪ್ರಶ್ನೆ ಕೇಳ್ಬೋದು. ಅನುಲೇಪಕ ಅಂಗಾಂಶ ಏನ್ ಮಾಡ್ತೈತಿ ಅಂದ್ರ ದೇಹದ ತಾಪಮಾನವನ್ನು ನಿಯಂತ್ರಣ ಮಾಡ್ತೈತಿ. ಇದು ತರ ಪ್ರಶ್ನೆ ಕೇಳ್ಬೋದು. ಹಾಗಾಗಿ ನಾನು ಕೇವಲ ಆನ್ಸರ್ ಅಷ್ಟೇ ಹೇಳ್ದ ಅದ್ರ ಇನ್ನುಳಿದ ಆಪ್ಷನ್ಗಳ ವಿವರಣೆ ಕೂಡ ಹೇಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ನೋಡ್ರಿ. ಮುಂದಿನ ಪ್ರಶ್ನೆ, ವುಡ್ ಸ್ಪಿರಿಟ್ ಎಂದು ಯಾವುದನ್ನು ಕರೆಯುತ್ತಾರೆ? ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ಇ ಟಿ ಪ್ರಶ್ನೆ ಕೇಳಿದಂಥ ಪ್ರಶ್ನೆ ಆಗೈತೆ ನೋಡ್ರಿ. Option A methanol, option B ರಾ ಸಲ್ಫೂರಿಕ್ ಆಮ್ಲ, ಆಪ್ಷನ್ ಸಿ ನೈಟ್ರಿಕ್ ಆಮ್ಲ, ಆಪ್ಷನ್ ಡಿ ನೈಟ್ರಸ್ ಆಕ್ಸೈಡ್. ಹಾಗಾದ್ರೆ ವುಡ್ ಸ್ಪಿರಿಟ್ ಅಂತ ಯಾವುದನ್ನು ಕರೀತಾರೆ ಅಂತ ನೋಡಿದ್ರೆ ಮೆಥನಾಲ್ ಅಂತ ಕರೀತಾರೆ, ಹೌದಾ? Option A is the right answer. Next, sulphuric ಆಮ್ಲವನ್ನು ಏನಂತ ಕರೀತಾರೆ ಅಂತ ನೋಡೋದಾದ್ರೆ ರಾಸಾಯನಿಕಗಳ ರಾಜ, ರಾಸಾಯನಿಕಗಳ ರಾಜ ಅಂತ ಯಾವುದನ್ನು ಕರೀತಾರೆ ಅಂತ ನೋಡೋದಾದ್ರೆ ಸಲ್ಫುರಿಕ್ ಆಮ್ಲ, ಸಲ್ಫುರಿಕ್ ಆಸಿಡ್ ಅಂತ ಕರೀತಾರೆ. ಅದೇ ತರ ನೈಟ್ರಿಕ್ ಆಮ್ಲವನ್ನ ರಾಸಾಯನಿಕಗಳ ರಾಣಿ ಅಂತ ಕರೀತಾರೆ, ಹೌದಾ? ಹಾಗಾದ್ರೆ ನೈಟ್ರಸ್ ಆಕ್ಸೈಡ್ ಅನ್ನು ಏನಂತ ಕರೀತಾರೆ ಅಂತ ನೋಡೋದಾದ್ರೆ ಲಾಫಿಂಗ್ ಗ್ಯಾಸ್ ಅಥವಾ ನಗಿಸುವ ಅನಿಲ ಅಂತ ಕೂಡ ಕರೀತಾರೆ ನೋಡ್ರಿ. ನಗಿಸುವ ಅನಿಲ ಇದು ಹಿಂದಿನ ಎಕ್ಸಾಮ್ಗಳಲ್ಲಿ ಎಷ್ಟೋ ಸಲ ಪ್ರಶ್ನೆ ಬಂದು ಹೋಗೈತೆ ನೋಡ್ರಿ. ಕೆ ಪಿ ಎಸ್ ಸಿ ಎಕ್ಸಾಮ್ದಾಗ ಈ ಪ್ರಶ್ನೆ ಭಾಳ ಕೇಳಿದಾರೆ. ಹಾಗಾದ್ರೆ ವುಡ್ ಸ್ಪಿರಿಟ್ ಅಂತ ಯಾವ್ದನ್ನ ಕರೀತಾರ? ಮೆಥನಾಲ್ ಅಂತ ಕರೀತಾರ. ಇದು C S three O H, ಇದು H two S O four, H two S O four, ಇದು C H three O H, ಇದು H N O three, H N O three, ಇದು N two, N two O, ಹೌದಾ? ಹಾಗಾದ್ರೆ ಮುಂದಿನ ಪ್ರಶ್ನೆ, ಕೆಳಗಿನ ಹದಿಮೂರನೇ ಪ್ರಶ್ನೆ, ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂಥ ಪ್ರಶ್ನೆ ಆಗೈತಿ. ಆಪ್ಷನ್ ಎ ಎಲ್ಲಾ ಲೋಹಗಳು ತನ್ಯತೆ ಗುಣವನ್ನು ಹೊಂದಿವೆ, ಆಪ್ಷನ್ ಬಿ ಎಲ್ಲಾ ಅಲೋಹಗಳು ತನ್ಯತೆ ಗುಣವನ್ನು ಹೊಂದಿವೆ, ಆಪ್ಷನ್ ಸಿ ಸಾಮಾನ್ಯವಾಗಿ ಲೋಹಗಳು ತನ್ಯತೆ ಗುಣವನ್ನು ಹೊಂದಿವೆ, ಆಪ್ಷನ್ ಡಿ ಕೆಲವು ಅಲೋಹಗಳು ತನ್ಯತೆ ಗುಣವನ್ನು ಹೊಂದಿವೆ. ಇವಾಗೆಲ್ಲ ಹೇಳಿಕೆ ರೂಪದ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ, ಹೌದಾ? ಹಾಗಾದ್ರೆ ಈ ಯಾವ ಹೇಳಿಕೆ ಸರಿಯಾಗಿದೆ ಅಂತ ನೋಡಿದ್ರೆ ಸಾಮಾನ್ಯವಾಗಿ ಲೋಹಗಳು ತನ್ಯತೆ ಗುಣವನ್ನು ಹೊಂದಿದೆ ಅಂತ ಹೇಳ್ಬೋದು. Option C is the right answer. ಇಲ್ಲಿ ನೋಡಿ, ಒಟ್ಟು ಟೋಟಲ್ ನೂರ ಹದಿನೆಂಟು ಧಾತುಗಳದಾವ, ಅದ್ರಾಗ ತೊಂಬತ್ತಾರು ಲೋಹಗಳಿದ್ರ ಇನ್ನು ಇಪ್ಪತ್ತೆರಡು ಅಲೋಹಗಳು ಅದಾವ. ಹಾಗಾದ್ರೆ ಫಸ್ಟ್ ತನ್ಯತೆ ಮತ್ತು ಕುಟ್ಯತೆ ಅಂತ ನೋಡೋದಾದ್ರೆ, ತನ್ಯತೆ ಅಂದ್ರೆ ಲೋಹಗಳನ್ನ ತಂತಿಗಳಾಗಿ ಬದಲಾಗುವುದನ್ನ ನಾವು ತನ್ಯತೆ ಅಂತೀವಿ. ಲೋಹಗಳು ಹಾಳೆಗಳಾಗಿ ಬದಲಾಗೋದನ್ನ ಕುಟ್ಯತೆ ಅಂತೀವಿ. ಲೋಹದ ಎರಡು ಗುಣಗಳಿವು. ಹಾಗಾದ್ರೆ ಎಲ್ಲಾ ಲೋಹಗಳು ತನ್ಯತೆ ಗುಣವನ್ನು ಹೊಂದಿವೆ, ಎಲ್ಲಾ ಲೋಹಗಳು ತನ್ಯತೆ ಗುಣವನ್ನು ಹೊಂದಿಲ್ಲ. ನೆಕ್ಸ್ಟ್ ಎಲ್ಲಾ ಅಲೋಹಗಳು ತನ್ಯತೆ ಗುಣವನ್ನು ಹೊಂದಿವೆ, ಎಲ್ಲಾ ಲೋ ಅಲೋಹಗಳಿಗೂ ತನ್ಯತೆ, ಯಾವುದು ಲೋಹಗಳು ಅಲೋಹಗಳು ತನ್ಯತೆ ಗುಣವನ್ನು ಹೊಂದಿಲ್ಲ. ಆದರೆ ಕೆಲವು ಅಲೋಹಗಳು ತನ್ಯತೆ ಗುಣವನ್ನು ಹೊಂದಿವೆ, ಅಲೋಹಗಳು ತನ್ಯತೆ ಗುಣವನ್ನು ಹೊಂದಿಲ್ಲ. ಹಾಗಾದ್ರೆ ಸಾಮಾನ್ಯವಾಗಿ ಲೋಹಗಳು ತನ್ಯತೆ ಗುಣವನ್ನು ಮಾತ್ರ ಹೊಂದಿವೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಕೆಲವೊಂದು ಲೋಹ ಅಂದ್ರೆ ಎಲ್ಲ ಏನು ಬರಂಗಿಲ್ಲ, ಕೆಲವೊಂದಷ್ಟು ಬರ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹದಿನಾಲ್ಕನೇ ಪ್ರಶ್ನೆ, ಮಾನವನ ದೇಹದ ಬೆಳವಣಿಗೆ ಹಾರ್ಮೋನ್ ಎಂದು ಯಾವುದನ್ನು ಕರೀತಾರೆ? ಹೌದಾ? Option A oxytocin, option B adrenaline, option C thyroxine, option D pituitary. ಹಾಗಾದ್ರೆ ಮಾನವನ ದೇಹದ ಬೆಳವಣಿಗೆ ಹಾರ್ಮೋನ್ ಅಂತ ಯಾವ್ದಂತ ಕರೀತಾರೆ ಅಂತ ನೋಡೋದಾದ್ರೆ ಪಿಟ್ಯುಟರಿ ಗ್ಲ್ಯಾಂಡ್, ಪಿಟ್ಯುಟರಿ ಹಾರ್ಮೋನ್ ಅನ್ನು ಅಂತೀವಿ, ಮಾನವನ ದೇಹದ ಬೆಳವಣಿಗೆ ಹಾರ್ಮೋನ್ ಅಂತ ಕರಿತೀವಿ. ಹಾಗಾದ್ರೆ ಆಕ್ಸಿಟೋಸಿನ್ ಏನಂದ್ರ ಜನನದ ಹಾರ್ಮೋನ್ ಅಂತ ಹೇಳ್ಬೋದು. ಜನನದ ಹಾರ್ಮೋನ್ ಅಂತ ಯಾವ್ದು ಕರೀತಾರ ಅಂತ ನೋಡೋದಾದ್ರೆ ಆಕ್ಸಿಟೋಸಿನ್. ಹಾಗಾದ್ರೆ ಅಡ್ರಿನಲಿನ್ ಏನಂತ ಕರೀತಾರೆ ಅಂದ್ರೆ ತುರ್ತು ಪರಿಸ್ಥಿತಿಯ, ದೇಹದ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಕರೀತಾರೆ. ಹೌದಾ? ತುರ್ತು ಪರಿಸ್ಥಿತಿ ಹಾರ್ಮೋನ್ ಅಂತ ಕರೀತಾರೆ, ತುರ್ತು ಪರಿಸ್ಥಿತಿಯ ಹಾರ್ಮೋನ್. ಥೈರಾಕ್ಸಿನ್ ಏನೇನು ಕರೀತಾರೆ? ವ್ಯಕ್ತಿತ್ವದ ಹಾರ್ಮೋನ್ ಅಂತ ಕರೀತಾರೆ, ವ್ಯಕ್ತಿತ್ವದ ಹಾರ್ಮೋನ್. ಪಿಟ್ಯುಟರಿ ಗ್ಲ್ಯಾಂಡ್ನ ದೇಹದ ಬೆಳವಣಿಗೆಯ ಹಾರ್ಮೋನ್ ಅಂತ ಕರೀತಾರೆ. ಹಾಗಾದ್ರೆ ಇದು ಅರ್ಥ ಆಯ್ತು ಅನ್ಕೊಳ್ಳಿ. ಮುಂದಿನ ಪ್ರಶ್ನೆ, ಪ್ಲಾಂಕ್ನ ಸ್ಥಿರಾಂಕದ ಮೌಲ್ಯ ಎಷ್ಟು? ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿದಂಥ ಪ್ರಶ್ನೆ ಆಗಿತ್ತು ನೋಡ್ರಿ. Option A six point six two six into ten ರಷ್ಟು ಟೆನ್ ರಷ್ಟು thirty four kilo joule, option B six point zero double two into ten ರಷ್ಟು minus twenty three, option C one point six nought two into ten ರಷ್ಟು minus nineteen coulomb, option D six point six seven into ten ರಷ್ಟು minus eleven newton metre square per K G square. ಹಾಗಾದ್ರೆ ಪ್ಲಾಂಕ್ನ ಸ್ಥಿರಾಂಕದ ಮೌಲ್ಯ ಎಷ್ಟು ಅಂತ ನೋಡೋದಾದ್ರೆ six point six two six into ten ರಷ್ಟು ತರ್ಟಿ ಫೋರ್ ಜೂಲ್, ಇದು ಪ್ಲಾಂಕ್ನ ಸ್ಥಿರಾಂಕದ ಮೌಲ್ಯ ಅಂತ ಹೇಳ್ಬೋದು. ಹಾಗಾದ್ರೆ six point six point G zero dou double two into ten ರಷ್ಟು minus twenty three ಎತ್ತರದಂತ ನೋಡಿದ್ರೆ ಅವಗಾಡೋ ಅವಗಾಡೋ ಅಂತ ಬರ್ತೈತಿ, ಅವಗಾಡೋ ನಂಬರ್ ಇದು. ಹೌದಾ? ನೆಕ್ಸ್ಟ್ ಅವಗಾಡೋ ಸ್ಥಿರಾಂಕ ಇದೆ. One point six nought two into ten ರಷ್ಟು minus nineteen ಇದು ಎದ್ರದ್ದು ಇದಂತ ನೋಡೋದಾದ್ರೆ, ಮೌಲ್ಯ ನೋಡೋದಾದ್ರೆ ಎಲೆಕ್ಟ್ರಾನ್ದ ಮೌಲ್ಯ, ಎಲೆಕ್ಟ್ರಾನ್. ಹೌದಾ? Next six point six seven into ten ರಷ್ಟು minus eleven newton metre square per K G square ಇದೆ ಯಾವ್ದು ಅಂತ ನೋಡಿದ್ರೆ ಗುರುತ್ವ ಸ್ಥಿರಾಂಕ, ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕದ ಮೌಲ್ಯ ಇದು, ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕ.
ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕದ ಮೌಲ್ಯ ಎಷ್ಟು ಅಂತ ನೋಡಿದ್ರೆ six point six seven into ten raised to minus eleven into newton meter square per K G square. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಹದಿನೈದು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.